ಶ್ರೀ ಗುರುಭ್ಯೋ ನಮಃ. ಶನ್ನೋ ದೇವೀರವಿಶ್ರಯಾಂ ಆಪೋ ಭವಂತು ಪೀತಯೇ ಶನ್ನೋ ದೇವೀರವಿಸ್ರುವಂತು ನಃ. ಓಂ ಶ್ರೀ ಶನೇಶ್ವರ ಮಹಾಸ್ವಾಮಿನೇ ನಮೋ ನಮಃ. ಪ್ರೀತಿಯ ನನ್ನ ಎಲ್ಲ ವೀಕ್ಷಕರಿಗೂ ಕೂಡ ShreeBasaveshwarajyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ಇಂದಿನ ಸಂಚಿಕೆ ಏನು ಅಂತಂದ್ರೆ ಶನಿ ವಕ್ರ ದೃಷ್ಟಿಯನ್ನ ನಾವು ಹೇಳ್ತಾ ಇದ್ದೀವಿ. ಶನಿ ಪರಮಾತ್ಮರು ಹಿಮ್ಮುಖ ಸಂಚಲನವನ್ನು ಮಾಡ್ತಾ ಇದ್ದಾರೆ. ನೂರ ಮೂವತ್ಮೂರು ದಿನಗಳ ಕಾಲ ಶನಿ ಪರಮಾತ್ಮರು ವಕ್ರಗತಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ವಕ್ರಗತಿಯ ಸಂ ಶನಿ ಪರಮಾತ್ಮರು ವಕ್ರ ಶನಿ ಎಂದರೇನು ಅಂತ. ವಕ್ರ ಶನಿ ಅಂತಂದ್ರೆ ಹಿಮ್ಮುಖವಾಗಿ ನೋಡುವಂತಹದ್ದಕ್ಕೆ ವಕ್ರಗತಿಯ ಶನಿ ಅಂತ ನಾವು ಕರೀತೀವಿ. ಅಥವಾ ನಮ್ಮ ಹಿಂದೆ ಇರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಅಥವಾ ನಮ್ಮ ಹಿಂದೆ ಇರತಕ್ಕಂಥ ಯಾವುದೇ ಒಂದು ವಸ್ತುವನ್ನಾಗಿರ್ಬೋದು ನೋಡುವಂಥದ್ದಕ್ಕೆ ಶನಿ ಪರಮಾತ್ಮರು ವಕ್ರದೃಷ್ಟಿ ಅಂತ ನಾವು ಕರಿತೀವಿ. ಸಾಧಾರಣವಾಗಿ ನಾವು ಹೇಳ್ಬೇಕಂತಂದ್ರೆ ವಕ್ರಗತಿಯ ಶನಿ ಅಂತಂದ್ರೆ ನಮ್ಮ ಮುಂದೆ ಇರತಕ್ಕಂಥ ದೃಷ್ಟಿಯನ್ನ ಬಿಟ್ಟು ನಾವು ಹಿಂದಕ್ಕೆ ನೋಡುವಂಥದ್ದಕ್ಕೆ ವಕ್ರಗತಿಯ ಸಂಚಾರ ಶನಿ ಅಂತ ಕರಿತೀವಿ. ಹಾಗಾದ್ರೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಶನಿ ಪರಮಾತ್ಮರು ವಕ್ರಗತಿಯಲ್ಲಿ ಸಂಚಾರ ಮಾಡ್ತಾರೆ ಅನ್ನುವಂಥದ್ದು ಇದೇ ತಿಂಗಳು ಅಂದ್ರೆ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನವೆಂಬರ್ ಎಂಟನೇ ತಾರೀಕಿನ ತನಕ ಶನಿ ಪರಮಾತ್ಮರು ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾರೆ ಅಂತ. ಒಟ್ಟಾರೆಯಾಗಿ ನಾಲ್ಕು ತಿಂಗಳು ಹನ್ನೊಂದು ದಿವ ದಿವಸಗಳ ಕಾಲ ವಕ್ರಗತಿಯಲ್ಲಿ ಶನಿ ಪರಮಾತ್ಮರು ಸಂಚಾರವನ್ನು ಮಾಡ್ತಾರೆ. ಜೊತೆಗೆ ಒಟ್ಟಾರೆಯಾಗಿ ದಿನಗಳನ್ನ ಕನ್ವರ್ಟ್ ಮಾಡಿಕೊಂಡ್ರೆ ನೂರ ಮೂವತ್ಮೂರು ದಿನಗಳ ಕಾಲ ಶನಿ ಪರಮಾತ್ಮರು ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾರೆ ಅಂತ. ಈ ವಕ್ರಗತಿಯ ಸಂಚಾರದಿಂದ ಯಾವ ರಾಶಿಯವರಿಗೆ ಶುಭ ಫಲ, ಯಾವ ರಾಶಿಯವರಿಗೆ ಸಾಧಾರಣ ಫಲ, ಯಾವ ರಾಶಿಯವರಿಗೆ ಮಿಶ್ರ ಫಲ, ಯಾವ ರಾಶಿಯವರಿಗೆ ರಾಜಯೋಗ ಅಂತ. ಮೊದಲನೇದಾಗಿ ನಾವು ಮೇಷರಾಶಿಯನ್ನು ನೋಡ್ಕೊಂಡು ಬರೋಣ. ಈ ಶನಿ ವಕ್ರಗತಿಯಿಂದ ಸಂಚಾರ ಮಾಡೋದ್ರಿಂದ ಏನೇನು ಸಮಸ್ಯೆಗಳು ಕಾಡ್ತವೆ ಅಂತ. ಮಂಡಿ ನೋವು ಬರುವುದು, ಕೈಕಾಲು ನೋವು ಬರುವುದು, ಸ್ವಲ್ಪ ದೇಹದಲ್ಲಿ ಆಲಸ್ಯಗಳನ್ನು ಬರುವಂಥದ್ದು ಈ ಶನಿ ವಕ್ರಗತಿಯ ಸಂಚಾರದಿಂದ ಫಲಗಳನ್ನು ಕೊಡ್ತಾನೆ ಅಂತ. ಮೊದಲನೇದಾಗಿ ನಾವೀಗ ಮೇಷರಾಶಿಯನ್ನ ನೋಡ್ತಾ ಇದ್ದೀವಿ. ಮೇಷರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಶನಿ ಪರಮಾತ್ಮರು ಸ್ಥಿತರಾಗಿದ್ದಾರೆ, ಅಂದ್ರೆ ಕುಂಭರಾಶಿಯಲ್ಲಿ ಅಂತ ಈಗ ಇರುವಂಥದ್ದು. ಕುಂಭರಾಶಿಯಿಂದ ಹಿಮ್ಮುಖ ಸಂಚಲನವನ್ನು ನೋಡಿದಾಗ ಮಕರ ರಾಶಿಯನ್ನ ನಾವು ನೋಡ್ಕೊಳ್ತೀವಿ. ಶನಿ ಪರಮಾತ್ಮನಿಗೆ ಕುಂಭರಾಶಿಯು ಸ್ವಕ್ಷೇತ್ರ ಆಗಿರುತ್ತೆ, ಮಕರ ರಾಶಿಯು ಕೂಡ ಸ್ವಕ್ಷೇತ್ರ ಆಗಿರುತ್ತೆ. ಹಿಮ್ಮುಖ ಸಂಚಲನವನ್ನ ನೋಡ್ತಾ ಇರೋದ್ರಿಂದ ಅದೇನು ಅಷ್ಟೊಂದು ಅಶುಭ ಫಲಗಳನ್ನು ಕೊಡುವುದಿಲ್ಲ ಅಂತ. ದಶಮ ಭಾವಕ್ಕೆ ಬರ್ತಾನೆ ಮೇಷರಾಶಿಯವರಿಗೆ. ಈ ದಶಮ ಭಾವಕ್ಕೆ ಬಂದಾಗ ಉದ್ಯೋಗದಲ್ಲಿ ಬದಲಾವಣೆ ಆಗ್ತದೆ, ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ, ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಕೆಲಸ ಕಾರ್ಯಗಳು ಉತ್ತಮವಾಗಿ ನಡೆಯುವಂಥದ್ದು ಕೂಡ ಈ ಮೇಷರಾಶಿಯವರಿಗೆ ಆಗ್ತದೆ ಅಂತ. ಜೊತೆಗೆ ವೃಷಭ ರಾಶಿಯನ್ನ ನಾವು ನೋಡ್ತಾ ಇದ್ದೀವಿ. ವೃಷಭ ರಾಶಿಯನ್ನ ನಾವು ಒಂಬತ್ತನೇ ಭಾವಕ್ಕೆ ಶನಿಯನ್ನ ದೃಷ್ಟಿಯನ್ನ ಬೀಳುತ್ತೆ ಅಂತ. ಒಂಬತ್ತನೇ ಭಾವವನ್ನು ನಾವು ಭಾಗ್ಯಸ್ಥಾನ ಅಂತ ಕರ್ಕೊಳ್ತೀವಿ. ಈ ಭಾಗ್ಯಸ್ಥಾನವನ್ನು ನೋಡ್ತಾ ಇರುವಾಗ ವೃಷಭ ರಾಶಿಯವರಿಗೆ ಶುಭ ಕಾರ್ಯಗಳನ್ನು ನಡೀತವೆ, ಅಥವಾ ಮದುವೆ ವಿಳಂಬ ಆದರೆ ಮದುವೆ ಆಗುವಂಥದ್ದು, ಯಾವುದೋ ಒಂದು ಅಂದ್ಕೊಂಡಿರ್ತಕ್ಕಂಥ ಕೆಲಸವನ್ನು ವಿಳಂಬ ಆಗಿರ್ತದೆ, ಅವೆಲ್ಲವಕ್ಕೂ ಕೂಡ ಉತ್ತಮವಾಗಿರ್ತದೆ ಅಂತ ಈ ನೂರ ಮೂವತ್ಮೂರು ದಿನಗಳ ಕಾಲ. ಇನ್ನ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಅಷ್ಟಮ ಶನಿ ಆಗ್ತದೆ. ಈ ಅಷ್ಟಮ ಶನಿ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು. ಜೊತೆಗೆ ಅಷ್ಟಮ ಶನಿ ಅಷ್ಟೊಂದು ಶುಭಕಾರಿ ಅಲ್ಲ. ಅಷ್ಟಮ ಸ್ಥಾನವನ್ನು ನಾವು ಕಂಟಕ ಸ್ಥಾನ ಅಂತ ಕರ್ಕೊಳ್ತೀವಿ. ಈ ಕಂಟಕ ಸ್ಥಾನಕ್ಕೆ ಶನಿಯ ದೃಷ್ಟಿ ಪರಿಣಾಮ ಬೀರೋದ್ರಿಂದ ಸ್ವಲ್ಪ ವಾಹನದ ಎಚ್ಚರಿಕೆ ಇರಬೇಕು, ಅಥವಾ ದೂರದ ಪ್ರಯಾಣದ ವಿಚಾರದಲ್ಲೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅಂತ. ಇನ್ನ ಕರ್ಕಾಟಕ ರಾಶಿಯವರು, ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇದೆ, ಸಂಪೂರ್ಣವಾಗಿ ತಮ್ಮ ಕೆಲಸ ಕಾರ್ಯಗಳು ಕೂಡ ಉತ್ತಮವಾಗಿ ನಡೀತವೆ ಅಂತ.
ಹೀಗೆ ನಂತರ ಸಿಂಹರಾಶಿಯವರು, ಸಿಂಹರಾಶಿಯವರಿಗೂ ಕೂಡ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಾಡ್ತವೆ ಅಂತ. ಯಾಕೆ ಕಾಡ್ತವೆ ಅಂತಂದ್ರೆ ಅಲ್ಲಿಗೆ ಸಿಂಹರಾಶಿಯಿಂದ ಶನಿಯ ದೃಷ್ಟಿ ಷಷ್ಠ ಭಾವಕ್ಕೆ ಬೀಳ್ತದೆ ಅಂತ. ಆರನೇ ಮನೆಯನ್ನು ನಾವು ಋಣ, ರೋಗ, ಶತ್ರುಬಾಧೆ ಅಂತ ಕರಿತೀವಿ. ಆದ್ರಿಂದ ಶನಿಯ ದೃಷ್ಟಿಯನ್ನು ಬೀಳೋದ್ರಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾಡುತ್ತೆ, ವ್ಯಾಪಾರದಲ್ಲಿ ಕುಂಠಿತ ಕಾಣ್ತೀರಾ, ಅವೆಲ್ಲಕ್ಕೂ ಕೂಡ ಗಮನವನ್ನ ಹರಿಸಬೇಕಾಗ್ತದೆ ಅಂತ. ಇನ್ನ ಕನ್ಯಾ ರಾಶಿಯವರು, ಕನ್ಯಾ ರಾಶಿಯವರಿಗೆ ಪಂಚಮ ಶನಿ ಆಗ್ತದೆ. ಪಂಚಮ ಶನಿ ಇರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲೂ ಕೂಡ ವಿಳಂಬ ಆಗ್ತದೆ ಈ ನೂರ ಮೂವತ್ಮೂರು ದಿನಗಳ ಕಾಲ ಅಂತ. ನಂತರ ಯಥಾಸ್ಥಿತಿಯಾಗಿ ಮುಂದುವರಿಯುವಂಥದ್ದು ಆಗ್ತದೆ ಅಂತ. ಇನ್ನ ವ್ಯಾಪಾರದಲ್ಲಿ ಸ್ವಲ್ಪ ವಿಳಂಬ ಆಗ್ತದೆ, ಎಚ್ಚರಿಕೆಯಿಂದ ವ್ಯಾಪಾರವನ್ನ ಮಾಡುವಂಥದ್ದು ಆಗ್ಬೇಕು. ಇನ್ನ ತುಲಾರಾಶಿಯವರು, ತುಲಾರಾಶಿಯವರಿಗೆ ಅರ್ಧಾಷ್ಟಮಿ ಶನಿಕಾಟ ಅಂತ. ಈ ಅರ್ಧಾಷ್ಟಮ ಶನಿಕಾಟದಿಂದ ಸ್ವಲ್ಪ ಗುರುಬಲನೂ ಇಲ್ಲ, ಅವೆಲ್ಲವೂ ಕೂಡ ಇರುವುದು ಇಲ್ಲದೆ ಇರುವುದರಿಂದ ಸ್ವಲ್ಪ ಸಮಸ್ಯೆಗಳು ಕಾಡ್ತೀರಾ ಅಂತ. ಯಾವುದೋ ಒಂದು ಭೂಮಿಯನ್ನ ತಗೊಳಕ್ ಹೋಗ್ತೀರಾ, ಅದಕ್ಕೂ ಕೂಡ ವಿಳಂಬ ಆಗುವಂಥದ್ದಾಗ್ತದೆ. ಅಥವಾ ಯಾವುದೋ ಒಂದು ಮನೆಯನ್ನ ಖರೀದಿ ಮಾಡಕ್ ಹೋಗ್ತೀರಾ, ಅದಕ್ಕೂ ಕೂಡ ವಿಳಂಬ ಆಗುವಂಥದ್ದಾಗ್ತದೆ ಅಂತ. ಯಾವುದೋ ಒಂದು ಹೊಸದಾಗಿ ಕೆಲಸ ಕಾರ್ಯಗಳಿಗೆ ಪ್ರಯತ್ನವನ್ನ ಮಾಡ್ತೀರಾ, ಅದಕ್ಕೂ ಕೂಡ ವಿಳಂಬ ಆಗುವಂಥದ್ದು ಈ ನೂರ ಮೂವತ್ಮೂರು ದಿನಗಳ ಕಾಲ ಆಗ್ತದೆ ಅಂತ. ನಂತರ ಯಥಾಸ್ಥಿತಿಯಾಗಿ ತಮ್ಮ ಕೆಲಸ ಕಾರ್ಯಗಳು ಉತ್ತಮ ಪ್ರಗತಿಯಲ್ಲಿ ಸಾಗ್ತವೆ ಅಂತ. ಇನ್ನ ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಗೆ ಈಗಾಗಲೇ ಗುರುಬಲ ಬಂದಿದೆ. ಮೇ ಒಂದನೇ ತಾರೀಕಿನಿಂದಲೇ ಗುರುಬಲ ಬಂದಿದೆ. ಉದ್ಯೋಗದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕಾಗಿರುವಂಥದ್ದು. ಉದ್ಯೋಗದಲ್ಲಿ ಬದಲಾವಣೆಗಳನ್ನ ಕಾಣ್ತೀರಾ, ಅಥವಾ ಹೊಸದಾಗಿ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಂಥವರಿಗೆ ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ. ಇನ್ನ ಧನಸ್ಸು ರಾಶಿ, ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಸಾಡೆ ಸಾತಿ ಅಂತ ನಾವು ಕರಿತೀವಿ, ಅಂದ್ರೆ ಅಂತ್ಯಶನಿ ಅಂತ. ಈ ಅಂತ್ಯಶನಿಯ ಪ್ರಭಾವದಿಂದ ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು, ಆ ಕಡೆ ಎಚ್ಚರಿಕೆಯನ್ನು ವಹಿಸಿ ಅಂತ. ಇನ್ನ ಕುಂಭರಾಶಿಯವರು, ಕುಂಭರಾಶಿಯವರಿಗೆ ಈಗಾಗಲೇ ನಾವು ಹೇಳಿರುವಂತೆ ಮಕರ ಶ ಮಕರ ರಾಶಿಯವರಿಗೆ ಜನ್ಮಶನಿ ಆಗ್ತದೆ. ಜನ್ಮಶನಿ ಇರುವುದರಿಂದ ಅನೇಕ ರೀತಿಯಾಗಿ ಋಣ, ರೋಗ ಮತ್ತು ಶತ್ರುಬಾಧೆಗಳಿಂದ ಕಾಡ್ತವೆ ಅಂತ. ಜೊತೆಗೆ ನಾವು ಅವಾಗಲೇ ಹೇಳಿದಾಗೆ ಮಂಡಿ ನೋವು ಬರುವಂಥದ್ದು ಅಥವಾ ದೇಹ ಆಲಸ್ಯ ಆಗುವಂಥದ್ದು, ಎಲ್ಲ ಕೆಲಸ ಕಾರ್ಯಗಳು ಕೂಡ ವಿಳಂಬ ಆಗುವಂಥದ್ದು ಆಗ್ತದೆ ಈ ಮಕರ ರಾಶಿಯವರಿಗೆ ಅಂತ. ಜೊತೆಗೆ ಈ ಕುಂಭ ರಾಶಿಯವರಿಗೆ ಕುಂಭರಾಶಿಯವರಿಗೆ ಆರೋಗ್ಯ ಸುಧಾರಣೆ ಆಗುತ್ತೆ, ವ್ಯಾಪಾರದಲ್ಲಿ ವೃದ್ಧಿ ಆಗ್ತದೆ. ಜೊತೆಗೆ ಹನ್ನೆರಡನೇ ಕಡೆಗೆ ಶನಿಯ ದೃಷ್ಟಿಯನ್ನ ಬೀಳ್ತದೆ ಅಂತ. ಈ ಹನ್ನೆರಡನೇ ಶನಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಮಾಡಬಹುದು. ಯಾಕಂತಂದ್ರೆ ಈಗ ನಾಲ್ಕರಲ್ಲಿ ಗುರು ಇರುವುದರಿಂದ ಅದು ಒಂದು ಪ್ಲಸ್ ಪಾಯಿಂಟ್. ನಾವು ನಾಲ್ಕನೇ ಮನೆಯನ್ನ ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ, ಆರ್ಥಿಕ ಸುಖ ಅಂತ ಕರ್ಕೊಳ್ತೀವಿ. ಜೊತೆಗೆ ಸುಖವನ್ನು ಕೊಡುವಂಥವನು ಕೂಡ ಶನಿಯಾಗಿರ್ತಾನೆ. ಶನಿ ಪರಮಾತ್ಮರು ಹನ್ನೆರಡನೇ ಭಾವಕ್ಕೆ ಬಂದಾಗ ಸ್ವಲ್ಪ ಆ ಸುಖ ದುಃಖಗಳನ್ನು ಕೂಡ ಸಮನಾಗಿ ಕೊಡ್ತಾನೆ ಅಂತ. ಜೊತೆಗೆ ಮೀನರಾಶಿ, ಮೀನರಾಶಿಯವರು ಏನೂ ಮಾಡಬೇಕಾಗಿಲ್ಲ, ಎಲ್ಲವೂ ಕೂಡ ಶುಭವನ್ನು ಉಂಟು ಮಾಡ್ತದೆ ಅಂತ. ಎಲ್ಲವೂ ಕೂಡ ಉತ್ತಮವಾಗಿದೆ, ಏನೇ ಇಲ್ಲ. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡಿ ದೇವರಿಗೆ ಒಂದು ಹೂವನ್ನು ಇಡಿ, ಉತ್ತಮವಾಗಿ ತಾವು ಫಲಗಳನ್ನು ಕಾಣ್ತೀರಾ ಅಂತ. ಜೊತೆಗೆ ಈ ದ್ವಾದಶ ರಾಶಿಗಳು ಅವರು ಏನೇನ್ ಮಾಡಬೇಕು ಅಂತಂದ್ರೆ, ವಕ್ರಗತಿಯ ಸಂಚಾರದ ಬಗ್ಗೆ ತಾವು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಯಾವ್ಯಾವ ರಾಶಿಯವರು ಶಾಂತಿ ಪೂಜೆಗಳನ್ನು ಮಾಡಿಸ್ಕೊಳ್ಬೇಕು ಅಂತಂದ್ರೆ, ಮಿಥುನ ರಾಶಿಯವರು, ಕನ್ಯಾ ರಾಶಿಯವರು ಮತ್ತು ತುಲಾ ರಾಶಿಯವರು ಮತ್ತು ಧನುಸ್ಸು ರಾಶಿಯವರು ಮತ್ತು ಮಕರ ರಾಶಿಯವರು ಮತ್ತು ಕುಂಭ ರಾಶಿಯವರು. ಈ ರಾಶಿಯವರು ಪ್ರತಿ ಶನಿವಾರ ಆದ್ರೆ ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ದೀಪಕ್ಕೆ ಎಣ್ಣೆಯನ್ನು ಕೊಡುವಂಥದ್ದಾಗಲಿ ಅಥವಾ ತೈಲಾಭಿಷೇಕ ಮಾಡಿಸುವಂಥದ್ದಾಗಲಿ ಅಥವಾ ಪ್ರದೋಷ ದಿವಸ ಶಿವನ ಮಂದಿರಕ್ಕೆ ಹೋಗಿ ಅಥವಾ ರುದ್ರಾಭಿಷೇಕ ಮಾಡಿಸುವಂಥದ್ದಾಗಲಿ ಅಥವಾ ಅಕ್ಕಿ ದಾನ ಮಾಡುವಂಥದ್ದಾಗಲಿ ಅವೆಲ್ಲವೂ ಕೂಡ ಮಾಡೋದ್ರಿಂದ ಈ ವಕ್ರಗತಿಯ ಶನಿಯ ಸಂಚಾರದಿಂದ ತೊಂದರೆಗಳನ್ನು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಆ ಶಿವನಿಗಿರುತ್ತೆ ಅಂತ. ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwarajyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.